ಜಿಲ್ಲೆಯನ್ನ ಬೆಚ್ಚಿ ಬೀಳಿಸಿದ್ದ ಗೋಣಿಕೊಪ್ಪ ಬಳಿ ಡಿಸೆಂಬರ್ ಒಂಬತ್ತರಂದು ಮಧ್ಯರಾತ್ರಿ ನಡೆದಿದ್ದ ಚಿನ್ನಾಭರಣ ವ್ಯಾಪಾರಿ ಶಂಜಾದ್ ಎಂಬಾತನ ಕಾರು ಪಡ್ಕೊಂಡು ಅರವತ್ತೊಂದು ಲಕ್ಷದ ಎಪ್ಪತ್ತೊಂದು ಸಾವಿರ ರೂಪಾಯಿ ದರೋಡೆ ಮಾಡಿದ್ದ ಘಟನೆಗೆ ಸಂಬಂಧಪಟ್ಟಂತೆ ಎಲ್ಲ ಆರೋಪಿಗಳನ್ನ ಕೊಡಗು ಪೊಲೀಸರು ಹೆಡೆಮುರಿ ಕಟ್ಟಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಆರೋಪಿಗಳ ಮಾಹಿತಿ ನೀಡಿದ ಕೊಡಗು ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್, ಮೈಸೂರಿನಿಂದ ಶಂಜಾದ್ ತನ್ನಲ್ಲಿದ್ದ ಚಿನ್ನ ಮಾರಾಟ ಮಾಡಿ ಅರವತ್ತೊಂದು ಲಕ್ಷ ನಗದು ತೆಗೆದುಕೊಂಡು ಕೇರಳಕ್ಕೆ ಹೋಗುತ್ತಿದ್ದ ಸಂದರ್ಭ ದರೋಡೆ ಪ್ರಕರಣ ನಡೆದಿತ್ತು. ಈ ಹಿನ್ನೆಲೆ ಎಸ್ಪಿ ಕೆ ರಾಮರಾಜನ್ ನೇತೃತ್ವದಲ್ಲಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಸುಂದರ್ ರಾಜ್, ಡಿವೈಎಸ್ಪಿಗಳು ಅಪರಾಧ ತನಿಖಾ ದಳ, ಪೊಲೀಸ್ ತಾಂತ್ರಿಕ ಪಡೆಗಳ ನೆರವು ಪಡ್ಕೊಂಡು ಸುಮಾರು ನಲವತ್ತು ಸಿಬ್ಬಂದಿಗಳ ತಂಡವನ್ನು ರಚಿಸಿ ತನಿಖೆಯನ್ನ ಕೈಗೊಂಡಿತ್ತು. ಆ ರಾತ್ರಿ ಆ ದಾರಿಯಲ್ಲಿ ಸಾಗಿದ್ದ ಎಲ್ಲ ವಾಹನಗಳನ್ನು ಕೇರಳ ಸೇರಿದಂತೆ ಕೊಡಗಿನ ಹೆದ್ದಾರಿಯಲ್ಲಿನ ಮೂರು ನೂರು ಸಿಸಿ ಕ್ಯಾಮೆರಾಗಳ ಮೂಲಕ ಪರಿಶೀಲನೆ ನಡೆಸಲಾಗಿತ್ತು. ತನಿಖೆಯ ಪ್ರಾಥಮಿಕ ಹಂತದಲ್ಲಿ ಸ್ಥಳೀಯರು ಪ್ರಕರಣದಲ್ಲಿ ಪಾಲ್ಗೊಂಡಿರುವ ಸಂಶಯ ಮೂಡಿದ್ದು, ವಿರಾಜಪೇಟೆಯ ಮಲೆತಿರಿಕೆಯಲ್ಲಿರುವ ನಾಲ್ಕು ಮಂದಿ ಪಾಲ್ಗೊಂಡಿದ್ದು ಬೆಳಕಿಗೆ ಬಂದಿದೆ. ಅವರಲ್ಲಿ ಪೇರೂರು ದಿನೇಶ್ ತ್ರಿಶೂರು ಜೈಲಿನಲ್ಲಿ ಕೊಲೆ ಕೇಸ್ನಲ್ಲಿ ಇದ್ದ ಅಪರಾಧಿ. ಪೇರೋಲ್ ಮುಗಿದ ಮೇಲೆ ವಿರಾಜಪೇಟೆಗೆ ಬಂದು ದರೋಡೆಯಲ್ಲಿ ಭಾಗಿಯಾಗಿ ಮತ್ತೆ ಜೈಲಿಗೆ ಹೋಗಿದ್ದಾನೆ. ಗಾಂಜಾ ವ್ಯಾಪಾರಿ ರಮೇಶ್ ಎಂಬಾತನೊಂದಿಗೆ ಜೈಲಿನಿಂದಲೇ ಸಂಪರ್ಕ ಸಾಧಿಸಿದ ದಿನೇಶ್ ಹಿಂದೂ ಸಂಘಟನೆಯಲ್ಲಿ ಹೆಸರು ಪಡ್ಕೊಂಡಿದ್ದ. ಹಿಂದೂ ಸಂಘಟನೆ ಹೆಸರು ಹೇಳಿಕೊಂಡು ಗಾಂಜಾ ಮಾರಾಟದಲ್ಲಿ ಕೂಡ ಪಾಲ್ಗೊಂಡಿದ್ದ ದಿನೇಶ್ ರಕ್ಷಣೆಯನ್ನ ಪಡ್ಕೊಂಡಿದ್ದು, ಇಂಥವರನ್ನ ಕೂಡಲೇ ಸಂಘಟನೆಯಿಂದ ವಜಾಗೊಳಿಸುವಂತೆ ಎಸ್ಪಿ ರಾಮರಾಜನ್ ಕೋರಿದ್ದಾರೆ. ಆರ್ಜಿ ಗ್ರಾಮದ ನಾಗೇಶ್ ಆರೋಪಿಗಳಿಗೆ ವಿರಾಜಪೇಟೆಯಲ್ಲಿ ರೂಮ್ ಮಾಡಿಕೊಟ್ಟಿದ್ದು, ಕ್ಲೀನರ್ ರಮೇಶ್ ಎಂಬಾತನು ಪ್ರಕರಣದಲ್ಲಿ ಕಾರ್ ನೀಡುವ ಮೂಲಕ ಭಾಗಿಯಾಗಿದ್ದಾನೆ. ಹೀಗಾಗಿಯೇ ಹೆದ್ದಾರಿಯ ಪಕ್ಕದಲ್ಲಿರುವ ಗ್ರಾಮದ ರಸ್ತೆಯಲ್ಲಿ ದರೋಡೆಯಾಗಿದೆ. ಜಂಶಾದ್ ಹಾಗೂ ಹಾರೂನ್ ಎಂಬಿಬ್ಬರು ಕೇರಳ ಮೂಲದವರು ಕೂಡ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ. ದೂರು ನೀಡಿದ ಶಂಜಾದ್ ಎಂಬ ವ್ಯಾಪಾರಿ ಕೂಡ ಚಿನ್ನಾಭರಣ ವ್ಯವಹಾರದಲ್ಲಿ ಅಕ್ರಮ ವ್ಯವಹಾರ ಮಾಡ್ತಾ ಇದ್ದು, ಒಂದು ಕೆಜಿಯಷ್ಟು ಚಿನ್ನವನ್ನ ಯಾವುದೇ ಬಿಲ್ ಇಲ್ಲದೆ ತೆರಿಗೆ ಪಾವತಿಸದೆ ಶಂಜಾದ್ ಮಾರಾಟ ಮಾಡಿದ್ದ. ಜಿಎಸ್ಟಿ ತೆರಿಗೆ ಇಲಾಖೆಯಿಂದಲೂ ಇದೀಗ ದೂರುದಾರನ ವಿರುದ್ಧ ತನಿಖೆ ನಡೆಸಲಾಗ್ತಾ ಇದ್ದು ಕೆ ರಾಮರಾಜನ್ ಹೇಳಿದ್ದಾರೆ. ಪ್ರಕರಣದ ಎಲ್ಲ ಆರೋಪಿಗಳನ್ನ ನ್ಯಾಯಾಲಯಕ್ಕೆ ಒಪ್ಪಿಸಲಾಗಿದ್ದು, ಹತ್ತು ದಿನಗಳ ಪೊಲೀಸ್ ವಶಕ್ಕೆ ನೀಡಲಾಗಿದೆ. ವಿಚಾರಣೆ ಎರಡು ಹಂತದಲ್ಲಿ ನಡೀತಾ ಇದ್ದು, ಇದುವರೆಗೆ ಆರು ಮಂದಿಯನ್ನ ಬಂಧಿಸಲಾಗಿದೆ. ಇನ್ನು ಹತ್ತು ಆರೋಪಿಗಳು ಭಾಗಿಯಾಗಿರುವ ಶಂಕೆ ಇದ್ದು, ಅವರನ್ನ ಶೀಘ್ರದಲ್ಲೇ ಬಂಧಿಸಲಾಗುವುದೆಂದು ಪೊಲೀಸರು ತಿಳಿಸಿದ್ದಾರೆ. ಕೊಡಗು ಪೊಲೀಸ್ ಈ ಮೊದಲೇ ಹೇಳಿದಂತೆ ಆರೋಪಿಗಳ ಪತ್ತೆಯನ್ನ ಮಾಡಿದ್ದೇವೆ. ಪ್ರಕರಣ ನಡೆದ ಹತ್ತು ದಿನಗಳ ಒಳಗಾಗಿ ದರೋಡೆಕೋರರನ್ನ ಬಂಧಿಸಿದ್ದೇವೆ. ಇಂಥ ಪ್ರಕರಣ ಯಾರೇ ಮಾಡಿರಲಿ ಆರೋಪಿಗಳನ್ನ ಖಂಡಿತ ಬಂಧಿಸಿ ಜೈಲಿಗೆ ಕಳಿಸುತ್ತೇವೆ ಎಂದು ಕೊಡಗು ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ.
ಇಲ್ಲಿ.
ಇಲ್ಲೀಗಲ್ ಬಿಸ್ನೆಸ್ ಮಾಡುವವರಿಗೆ ಹಂಡ್ರೆಡ್ ಪರ್ಸೆಂಟ್ ಇವರು ಹಣ ತ- ಹೋಗಿದೆ, ನಾವು ಪೊಲೀಸ್ ಹಿಡಿದು ಕೊಡೋದು ಮಾತ್ರ ಅಲ್ಲ, ಸಂಬಂಧಪಟ್ಟ ಇಲಾಖೆಗಳಿಗೂ ಕೂಡ ಈಗ ನಾವು ಆಲ್ರೆಡಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ಈ ವ್ಯಕ್ತಿ ನಮ್ಮ ಕಡೆ ಹೇಳಿರೋದು ಸುಮಾರು ಏಳ್ನೂರ ಐವತ್ತು ಗ್ರಾಮ ಚಿನ್ನವನ್ನು ಮಾರಾಟ ಮಾಡಿ ಐವತ್ತು ಲಕ್ಷ ಸಿಕ್ಕಿರೋದಂದ್ರೆ ಅವನು ಹೇಳಿದ್ದಾನೆ. ಬಟ್ ವಿಚಾರಣೆಯಲ್ಲಿ ಅವನು ತಗೊಂಡು ಬಂದಿರೋದು ಸುಮಾರು ಒಂದು K G nine ninety three grams. So ಅದಕ್ಕೆ ಯಾವುದೇ ಬಿಲ್ ಇರಲ್ಲ, ಸೇಲ್ಸ್ ಬಿಲ್ ಇಲ್ಲ, so G S T bill ಇಲ್ಲ. ತಗೊಂಡಿರೋದು ಅಶೋಕ್ಪುರಂ ಏರಿಯಾನಲ್ಲಿ ಯೋಗೇಶ್ ಅಂದ್ರೆ ಒಂದು ವ್ಯಕ್ತಿ. ಅವನು ಯಾವುದೇ ಬಿಲ್ ಕೊಡದೆ ಇಂಥ ಆಭರಣಗಳನ್ನು, ಚಿನ್ನವನ್ನು ತಗೊಳ್ತಾ ಇದ್ದಾನೆ. ಸೊ ಅದು ಸಂಬಂಧವಾಗಿ ಜಿ ಎಸ್ ಟಿ ಡಿಪಾರ್ಟ್ಮೆಂಟ್ಗೆ ಮತ್ತು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಬ್ಬರಿಗೂ ಕೂಡ ನಾವು ಆಲ್ರೆಡಿ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. So commissioner G S T ಅವ್ರಿಗೂ ಕೂಡ ಇನ್ಫಾರ್ಮೇಷನ್ ಕೊಟ್ಟಿದ್ದೀವಿ. ಸೊ ಇವರು ಮಾಡುವುದು ಒಂದು ಭಾಳಷ್ಟು ಟ್ರಾನ್ಸಾಕ್ಷನ್ಸ್ ಈಗ ಆಗಬಾರ್ದಂದ್ರೆ ಅಫಿಷಿಯಲಿ ರೆಸ್ಟ್ರಿಕ್ಷನ್ಸ್ ಇರ್ತದೆ. ಎರಡು ಲಕ್ಷ ಮೇಲ್ಗಡೆ, ಹತ್ತು ಲಕ್ಷ ಮೇಲ್ಗಡೆ ಹಣ ತೊಗೊಂಡು ಹೋಗಬಾರ್ದಂದ್ರೆ ಹೇಳಿ ಆದ್ಮೇಲೆ ಕೂಡ ಇಂತಾಗ ಇಲ್ಲೀಗಲ್ ಆಗಿ ಟ್ಯಾಕ್ಸ್ ಇವೇಡ್ ಮಾಡೋದಕ್ಕೆ ಹಣವನ್ನು ತಗೊಂಡು ಹೋಗೋರನ್ನು ನಾವು ಹಣ ಹಿಡಿದು ಸುಮ್ಮನೆ ಕೊಡೋದು ಮಾತ್ರ ನಮ್ಮ ಜವಾಬ್ದಾರಿ ಇಲ್ಲ. ಸೊ ಸಂಬಂಧಪಟ್ಟ ಇಲಾಖೆಗೆ, ಸಂಬಂಧಪಟ್ಟ ಸರ್ಕಾರ ಇಲಾಖೆಗೆ ಮತ್ತು ಅಧಿಕಾರಿಗಳಿಗೆ, ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ಖಂಡಿತವಾಗಿ ನಾವು ಇನ್ಫಾರ್ಮೇಷನ್ ಕೊಡ್ತೀವಿ. ಅದು ಬಗ್ಗೆನೂ ವಿಚಾರಣೆ ಮಾಡೋದಕ್ಕೆ ಎಲ್ಲ ಸೇರಿಕೊಂಡು ಟೀಮ್ ಫಾರ್ಮ್ ಮಾಡಿ ಭಾಳಷ್ಟು ಆ್ಯಂಗಲಲ್ಲಿ ವರ್ಕ್ ಮಾಡಿದ್ದೀವಿ. ನಮ್ಮ ಸುತ್ತಮುತ್ತ ನಾಲ್ಕೈದು ಜಿಲ್ಲೆಗಳಲ್ಲಿ ಟೋಲ್ ಬೂತ್ಗಳಲ್ಲಿ ಪಾಸ್ ಆಗಿರೋ ಅಷ್ಟು ಗಾಡಿಗಳನ್ನು ನಾವು ಚೆಕ್ ಮಾಡಿದ್ದೀವಿ. ಆ, ಸುಮಾರು ಒಂದು ಮ್ಯಾನ ವೆಹಿಕಲ್ಸ್ ನಮ್ಮ ಡಿಸ್ಟಿಕ್ ಬಂದರೂ ಅಷ್ಟು ವೆಹಿಕಲ್ಸ್ ಅನ್ನು ಕೂಡ ಸುತ್ತಮುತ್ತ ಜಿಲ್ಲೆಗಳಲ್ಲಿ ಎಲ್ಲಿ ಎಲ್ಲೆಲ್ಲ ನಮಗೆ ಫುಟೇಜ್ ಸಿಗುತ್ತೋ ಅಲ್ಲಿ ಎಲ್ಲ ಚೆಕ್ ಮಾಡ್ತೀವಿ. ಸುಮಾರು ಮುನ್ನೂರರಿಂದ ನಾನ್ನೂರು C C T camera check ಮಾಡಿದ್ದೀವಿ. ಕೇರಳ ಕಣ್ಣೂರು ಇರಿಟಿ ಬರ ಹೋಗಿ ಸಿ ಸಿ ಟಿ ಕ್ಯಾಮರಾಗಳನ್ನು ನಮ್ಮ ಆಫೀಸರ್ಸ್ ಮತ್ತು ಸಿಬ್ಬಂದಿಗಳು ಚೆಕ್ ಮಾಡಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಇರುವ ಮೇನ್ ರೋಡ್ಗಳು ಮತ್ತು ಇಂಟೀರಿಯರ್ ರೋಡ್ಗಳಲ್ಲಿ ಇರುವ ಅಷ್ಟು ಸಿ ಸಿ ಟಿ ಕ್ಯಾಮರಾಗಳನ್ನು ಚೆಕ್ ಮಾಡಿ ಫುಟೇಜನ್ನು ತಗೊಂಡಿದ್ದೀವಿ. ಮತ್ತು ಟೆಕ್ನಿಕಲ್ ಎವಿಡೆನ್ಸಲ್ಲಿ ನಮಗೆ ಟೆಕ್ನಿಕಲ್ ಆಗಿ ಕೆಲವೊಂದು ಕ್ಲೂ ಸಿಕ್ಕಿದೆ. ಆ ಕ್ಲೂ ಅನ್ನು ಮುಂದುವರೆದು ಹೋಗುವಾಗ ಕೆಲವೊಂದು ಸಸ್ಪೆಕ್ಟ್ ಲೋಕಲಲ್ಲಿ ಬ ಲೋಕಲ್ ಯಾರು ಇನ್ವಾಲ್ವ್ ಆಗಿರೋದು ನಮಗೆ ಸ್ವಲ್ಪ ಡೌಟ್ ಬಂದೆ. ಆ ಡೌಟ್ ಮೇಲ್ಗಡೆ ನಾವು ವಿಚಾರಣೆ ಮಾಡಿಕೊಂಡು ಹೋಗುವಾಗ ಕೆಲವೊಂದು ಸಸ್ಪಿಷನ್ ಮೇಲ್ಗಡೆ ನಾವು ಆ, ವಿಚಾರ.